ನಮಸ್ಕಾರ ಸ್ನೇಹಿತರೆ. ಭಾರತದಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೆಯುವ ರಾಜ್ಯಗಳು ಯಾವ್ಯಾವು ಅನ್ನೋದನ್ನ ಹೇಳ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಪ್ರಾಯೋಜಕರು
ಪ್ರೀತಿಯಿಂದ ಸಾಂಪ್ರದಾಯಿಕವಾಗಿ ಹೆಣೆಯಲ್ಪಟ್ಟ ನಮ್ಮ ಸಂಸ್ಕೃತಿಯ ಸಂಕೇತ ಸೀರೆ. ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
ಮೊದಲನೇ ಸ್ಥಾನದಲ್ಲಿರೋದು ಕರ್ನಾಟಕ, ಎರಡನೇ ಸ್ಥಾನದಲ್ಲಿರೋದು ಆಂಧ್ರ ಪ್ರದೇಶ್, ಮೂರನೇದು ಅಸ್ಸಾಂ, ನಾಲ್ಕನೇದು ತಮಿಳುನಾಡು, ಐದನೇದು ಮೇಘಾಲಯ, ಆರನೇದು ಜಾರ್ಖಂಡ್, ಏಳನೇದು ಮಣಿಪುರ್, ಎಂಟನೇದು ಪಶ್ಚಿಮ ಬಂಗಾಳ, ಒಂಬತ್ತನೇದು ಮಹಾರಾಷ್ಟ್ರ ಹಾಗೂ 10ನೇದು ಛತ್ತೀಸ್ಗಢ. ಇವುಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿರುವುದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.